ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಇಲಾಖೆಯ ಆಶಯದಂತೆ ಎಫ್ ಎಲ್ ಎನ್ ಚಟುವಟಿಕೆ, ಅದರಲ್ಲಿ ಜನವರಿ ತಿಂಗಳಿನ ಮಕ್ಕಳ ಸಂತೆ ಅಥವಾ ಮೆಟ್ರಿಕ್ ಮೇಳವನ್ನು ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಾನು ಶಾಂತಕುಮಾರಿ, ಆನಂದಪುರಂ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಈ ದಿನ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಎಲ್ಲ ಎಸ್ ಡಿ ಎಂ ಸಿ ಅವರ ಶಿಕ್ಷಕರ ಪೋಷಕರ ಸಹಕಾರದಿಂದ ಮಕ್ಕಳ ಸಂತೆ ಒಂದು ಈ ಒಂದು ಚಟುವಟಿಕೆ ಬಹಳ ಅತ್ಯುತ್ತಮವಾಗಿ ಸಾಗ್ತಾ ಇದೆ. ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಮತ್ತು ಗಣಿತವನ್ನ ಹೇಗೆ ನಿತ್ಯ ಜೀವನಕ್ಕೆ ಅದನ್ನು ಅನು ಅನ್ವಯ ಮಾಡಿಕೊಂಡು ತಮ್ಮ ತರಗತಿ ಪ್ರಕ್ರಿಯೆಯಲ್ಲಿ ಅದನ್ನು ನಿರ್ವ- ನಿರ್ವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲಾಖೆ ಒಂದು ಪ್ರತಿ ತಿಂಗಳು ಕೂಡ ಒಂದೊಂದು ಚಟುವಟಿಕೆಯನ್ನ ನಮಗೆ ನೀಡ್ತಾ ಇದೆ. ಅದರಲ್ಲಿ ಜನವರಿ ತಿಂಗಳಿನ ಚಟುವಟಿಕೆಯನ್ನ ಈ ದಿನ ನಾವು ಶಾಲೆಯಲ್ಲಿ ನಿರ್ವಹಿಸ್ತಾ ಇದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳು ಕೂಡ ಅತ್ಯಂತ ಉತ್ಸುಕರಾಗಿ ಸಂತೋಷದಿಂದ ಭಾಗವಹಿಸ್ತಾ ಇದ್ದಾರೆ. ಆ ಮಕ್ಕಳಿಗೆ ಪೋಷಕರು ಕೂಡ ಎಲ್ಲ ಒಂದು ಸಾಮಗ್ರಿಗಳನ್ನ ತಂದ್ಕೊಡೋದ್ರ ಮೂಲಕ ಮಕ್ಕಳಿಗೆ ಪ್ರೇರಣೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಮಕ್ಕಳ ಒಂದು ಸಂತೆ ಕಾರ್ಯಕ್ರಮ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ.
ಶಿಕ್ಷಣ ಇಲಾಖೆ ಹಮ್ಮಿಕೊಂಡಿರುವಂಥ ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ನಿಜವಾಗ್ಲೂ ವ್ಯವಹಾರದ ಜ್ಞಾನ ಮತ್ತು ಸಂತೆಯ ಒಂದು ಇದು ತಿಳುವಳಿಕೆ ಮಕ್ಕಳಿಗೆ ಬರ್ತಾ ಇದೆ. ನಿಜವಾಗ್ಲೂ ಇದು ಮಕ್ಕಳಿಗೆ ಗಣಿತದ ವಿಷಯ ಮತ್ತು ಮಕ್ಕಳು ಹೇಗೆ ತಮ್ಮ ದಿನನಿತ್ಯದ ತಂದೆ ತಾಯಿಗಳು ಯಾವ ರೀತಿ ಸಂತೆಯಲ್ಲಿ ವ್ಯವಹಾರ ಮಾಡ್ತಾರೆ ಅನ್ನೋದನ್ನ ಕಲಿಸ್ಕೊಡ್ಲಿಕ್ಕೆ ಒಂದು ಒಂದು ಒಳ್ಳೆಯ ಒಂದು ಕಾರ್ಯಚಟುವಟಿಕೆ. ಈ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಗುಣಮಟ್ಟದ ಶಿಕ್ಷಣವನ್ನ ನೀಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿನ ಶಿಕ್ಷಕರು ಮತ್ತು ಆ, ಇಲ್ಲಿಯ ಸಿಬ್ಬಂದಿಗಳ ಮತ್ತು ಅಧ್ಯಕ್ಷರ ಒಂದು ಆ, ಕಾರ್ಯವೈಖರಿಯಲ್ಲಿ ಈ ಸಂತೆ, ಮಕ್ಕಳ ಸಂತೆ ತುಂಬಾ ಯಶಸ್ವಿಯಾಗಿ ನಡೆ ನೆರವೇರ್ತಾ ಇದೆ. ಹಾಗಾಗಿ ನಮ್ಮ ಪೋಷಕರೆಲ್ಲರ ಪರವಾಗಿ ಶಿಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.